ಹೇ ಸಂಭ್ರಮದಿಂದ ಯಜ್ಞದ ಕುದುರೆಯನ್ನು ಕಟ್ಟಿದ ಅಂಬುಜಾಕ್ಷಿ, ಆಗ್ರಜನು ಆಜ್ಞಾಪಿಸಿದ ಆಜ್ಞೆಯ ಅನುಸಾರವಾಗಿ ದೃಢ ವಿಕ್ರಮಾಂಕಿತರೆಂದು ಎದೆಯೇರಿಸಿ ಬರುವ ರಾಜರ ಹೆಸರಿಲ್ಲದಂತೆ ಮಾಡಿ ಕೊಡು ವಿಕ್ರಮಾಂಕಿತನೆಂದು ಘಂಟಾನಾದಮ ಮಾಡುತ್ತಾ ಓಂಕರಿಸಿ ಬರುವ ಅಧಮರ ಮಣ್ಣು ಮುಕ್ಕಿಸುವ ವೀರನೆಂದರೆ ಅದೇ ಬಳಿರ ಕುದುರೆಯನ್ನು ಕಟ್ಟಿಸಿ ಕಪ್ಪಿಗೆ ತಪ್ಪನೆ ಕಪ್ಪಮಂ ತಂದೊಪ್ಪಿಸಿ ಪ್ರಮೀಳೆ, ಈ ಮಧ್ಯ ಪಾಂಡವನ ಕೂಡ ನಿನಗೆ ತಕ್ಕೆಲಗಳೇ.
ಪಾರ್ಥ,
ಅಹೇ ಸ್ತ್ರೀಯಳೇ,
ಕಟ್ಟಿದ ಕುದುರೆಯನ್ನು ಬಿಡಿ ಎಂದು ಹೇಳಿದೆಯಾ?
ಹೌದು ಸ್ತ್ರೀಯಳೇ.
ಪಾಣಿಗ್ರಹಣವನ್ನು ಮಾಡಿಕೋ, ಕಟ್ಟಿದ ಕುದುರೆಯನ್ನು ಬಿಡುವೆನೋ, ಕಪ್ಪ ಕಾಣಿಕೆಯನ್ನು ಒಪ್ಪಿಸುವೆನೋ?
ಛೇ ಮೂರ್ಖಳೇ, ಯಾರ ಮುಂದೆ ನಿಂತು ಏನು ಮಾತನಾಡಿವಿ? ಲೇ ಸ್ತ್ರೀಯಳೇ, ಅಹೇ ಪ್ರಮೀಳೆ, ಅಹೇ ನಾರಿ.
ಗಾಂಡೀವಿ, ನಾರಿ ಎಂದೆಯಾ?
ಹೌದು ಸ್ತ್ರೀಯಳೇ.
ಪಾರ್ಥ, ಹೇಳುವೆನು ಕೇಳು.
ಲೇ ಪ್ರಮೀಳೆ, ಅದು ಏನು ಚೆನ್ನಾಗಿ ಹೇಳು.
ಕಟ್ಟಿದ ಕುದುರೆಯೇ ಬಿಡಲಾರೆ, ಕಪ್ಪ ಕಾಣಿಕೆಯ ಕೊಡಲಾರೆ, ಬಿಡಲಾರೆ, ಕೊಡಲಾರೆ.
ಲೇ ಪ್ರಮೀಳೆ, ಅಹೇ ನಾರಿ, ಅಹೇ ಹಂಸಗಾಮಿನಿ.
ಕಟ್ಟಿದ ಕುದುರೆಯ ಬಿಡಲಾರೆ, ಕಪ್ಪ ಕಾಣಿಕೆಯ ಕೊಡಲಾರೆ, ಬಿಡಲಾರೆ, ಕೊಡಲಾರೆ, ಬಿಡಲಾರೆ, ಕೊಡಲಾರೆ. ನಿನ್ನಯ ರೂಪಕ್ಕೆ ಸೋತೆನು ನಾನು, ಒಲಿದು ಬಂದೆ ಇನ್ನು. ಎನ್ನ ಆಸೆ ತೀರಿಸು ಶಿರವ ಬಾಗಿ ಬೇಡುವೆ ನಿನಗೆ. ಆಸೆ ತೀರಿಸು ಎನ್ನುವೆ, ಶಿರವ ಬಾಗಿ ಬೇಡುವೆ ನಿನಗೆ. ಎನ್ನ ಮಾತನು ಕೇಳು ಎನ್ನುವೆನು, ನಿನಗೆ ನಾ ಶರಣಾಗುವೆನು, ನಿನಗೆ ನಾ ಶರಣಾಗುವೆನು. ಪಾರ್ಥ,
ಅಹೇ ಪ್ರಮೀಳೆ, ಅಹೇ ನಾರಿ, ಅಹೇ ಮೂರ್ಖಳೇ, ಅಹೇ ಮಲಯಾಳ ಸ್ತ್ರೀಯಳೇ,
ಏನು ಹೇಳಿದೆ?
ಮಲಯಾಳದ ಮಾಯಾ ಸ್ತ್ರೀಯಳೇ.
ಮಲಯಾಳ ದೇಶಕ್ಕೆ ಬಂದವನು ನೀನು,
ಹೌದು ಸ್ತ್ರೀಯಳೇ, ಕುದುರೆಯನ್ನು ಬಿಡಿಸಿಕೊಂಡು ಹೋಗಲು ಬಂದಿರುವ ಸ್ತ್ರೀಯಳೇ.
ಹೌದೇ?
ಹೌದು ಸ್ತ್ರೀಯಳೇ,
ಕೊಡವರು ಯಾರು, ಬಿಡವರು ಯಾರು?
ಯುದ್ಧವನ್ನು ಮಾಡಿ ಕುದುರೆಯನ್ನು ಬಿಡಿಸಿಕೊಂಡು ಹೋಗುವ ಸ್ತ್ರೀಯಳೇ.
ಯುದ್ಧವನ್ನು ಮಾಡಲು ನಿನ್ನ ಸಾಧ್ಯವಿಲ್ಲ.
ಅದು ಯಾತಕ್ಕೆ ಸಾಧ್ಯವಿಲ್ಲ ಸ್ತ್ರೀಯಳೇ?
ಕಟ್ಟಿದ ಕುದುರೆಯ ಬಿಡಲಾರೆ, ಕಪ್ಪ ಕಾಣಿಕೆಯ ಕೊಡಲಾರೆ, ಬಿಡಲಾರೆ, ಕೊಡಲಾರೆ, ಬಿಡಲಾರೆ, ಕೊಡಲಾರೆ. ಪಾರ್ಥ,
ಅಹೇ ಪ್ರಮೀಳೆ,
ನಿನ್ನಂಥ ವೀರ ಪುರುಷನನ್ನು ಕೈ ಹಿಡಿಯಬೇಕಾದರೆ ಪಾರ್ಥ, ನನ್ನಂಥ ವೀರನಾರಿಯೇ ಸರಿ.
ಅಹೇ ಪ್ರಮೀಳೆ,
ವಿಜಯ, ನಿನ್ನ ಪೌರುಷ ಪರಾಕ್ರಮಕ್ಕೆ, ನಿನ್ನ ಭುಜಬಲದ ಪರಾಕ್ರಮಕ್ಕೆ ಮನಸೋತ ಬಂದಿರುವೆನೋ.
ಅಹೇ ಪ್ರಮೀಳೆ,
ಮನದಿಷ್ಠೆಯನ್ನು ಈಡೇರಿಸು, ಮದುವೆ ಮಾಡಿಕೋ, ಸತಿಯ ಸ್ಥಾನವನ್ನು ನೀಡು ಪ್ರಿಯ. ಕೇಳು ಎನ್ನ ನುಡಿಯ.
ಆಹೇ ಸುಂದರಾಂಗಿ, ನೀನೇ ಎನ್ನ ಮುಂದೆ ಬಂದು ನಿಂತು ಕರಂಗಳನ್ನು ವಂದಿಸಿ ಎನ್ನ ಮಂದಿರಕ್ಕೆ ಬಾ ಎಂದು ಕರೆಯುವುದು ಚಂದವಲ್ಲ.
ಪ್ರಿಯ, ಏಕೆ ಚಂದವಲ್ಲ?
ಲೇ ಭ್ರಷ್ಟ ಸ್ತ್ರೀಗಳೇ, ನಿನ್ನ ನವಿಲು ನಾಟ್ಯದ ನಡುಗೆಯಿಂದಲೂ ಅತಿ ವಿನಯದ ಮಾತುಗಳಿಂದಲೂ ನಿನ್ನ ಕಾಮಾತುರದ ಕಣ್ಣು ಬಿಟ್ಟು ಬಾಯಿ ಬಿಟ್ಟು ಉಚ್ಚಳತೆಯನ್ನು ಮುಂದೆ ನಿಂತು ಕೇಳುವುದು ಸ್ತ್ರೀಯರ ಧರ್ಮವಲ್ಲ. ಅಹೇ ನಾರಿ, ಪರಪುರುಷನಲ್ಲಿ ನಾಚಿಕೆ ಇಲ್ಲದೆ ಹರ್ಷದಿಂದ ರತಿಸುಖಮಂ ಕೇಳುವುದು ಯಾವ ನ್ಯಾಯ? ಅಹೇ ಮಂದಗಮನೆ,
ಸ್ತ್ರೀ ಧರ್ಮದ ನ್ಯಾಯ.
ಅಹೇ ಮಂದಗಮನೆ,
ಮುಂದೇನು?
ಮಂಡಿತೋ ದಂಡದಿಂದ ಕೋ ದಂಡ ಮಂಪಿಡಿದು. ಮಂದಗಮನೆ, ಮಂಡಿತೋ ದಂಡದಿಂದ ಕೋ ದಂಡ ಮಂಪಿಡಿದು ಜಗವು ತಲ್ಲಣಿಸಿ ರೌದ್ರದಿಂ ಕಾಲ ರುದ್ರನಂತ ಉದ್ರೇಕಗೊಂಡು ಬರುವ ಅಧಮರ ಮಣ್ಮುಕ್ಕಿಸಿ ಮೂರು ಲೋಕದ ಗಂಡ ಬೇರಂಡನಂತ ಬರೆದ ಈ ಕಲಿಪಾರ್ಥನು ನಿನ್ನಂಥ ಅಬಲೆಯ ಮಾತೆಯ ಕಾಮಭ್ರಷ್ಟನಾಗು.
ಲೇ ಸ್ತ್ರೀಯಳೇ, ನಿನ್ನ ಬೆಡಗಿನ ನುಡಿಗಳಿಗೆ ಮರುಳಾಗಿ ನನ್ನ ಪುರುಷಾರ್ಥಮ ವ್ಯರ್ಥ ಮಾಡಿಕೊಳ್ಳುವನೇ. ಹೇ ಮದಗಜ ಗಾಮಿನಿ, ಹಿಂದಕ್ಕೆ ನಿನ್ನಂತೆ ಕಾಮಭ್ರಷ್ಟಳಾಗಿ ಬಂದ ಊರ್ವಶಿಗೆ ತಕ್ಕ ಒಬ್ಬ ಹೋದನ ಎಂಬ ಬೋಧಿಸಿ ಕಳುಹಿಸಿದನು. ನೀನೇನು ಅವಳಿಗಿಂತ ಮಿಗಿಲಾದ ರೂಪವತಿ ಹೇಳಲ್ಲ, ನಿನ್ನ ಮಾತಿಗೆ ನಾನು ಒಡಂಬಡುವುದಿಲ್ಲ.
ಆಗ ನೀನು ಅವಳ ಶಾಪಕ್ಕೆ ಗುರಿಯಾದೆಯಲ್ಲ.
ಏ ಸ್ತ್ರೀಯಳೇ, ತಾನಾಗಿ ಮೋಹಗೊಂಡ ಬಂದ ಸ್ತ್ರೀಯಳಿಗೆ ಬುದ್ಧಿಯನ್ನು ಕಲಿಸಿದರೆ ಯಾವ ಪಾಪವೂ ಬರುವುದಿಲ್ಲ.
ಪಾರ್ಥ,
ಯುದ್ಧ ಮಾಡಬೇಕೆಂಬ ಆಶಯದಿಂದ ಬಂದಂತೆ ಕಾಣುವುದಿಲ್ಲ. ಸುಮ್ಮನೆ ಹಿಡಿದ ಕುದುರೆಯನ್ನು ಬಿಟ್ಟು ಕಪ್ಪ ಕಾಣಿಕೆಯನ್ನು ಕೊಟ್ಟು ಸರಿ ಇಲ್ಲವೆಂದು ನಿನ್ನ ಪ್ರಾಣವನ್ನು ದಕ್ಕಿಸಿಕೊ ನಾರಿ, ಇಡೀ ಅಂತಪುರಕ್ಕೆ ದಾರಿ.
ಪಾರ್ಥ,
ಏ ಸ್ತ್ರೀಯಳೇ,
ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗಬೇಕಾದವನು ನೀನು, ನಾನಲ್ಲ.
ಅದು ಯಾತಕ್ಕೆ ಸ್ತ್ರೀಯಳೇ?
ಪಾರ್ಥ,
ಏ ಪ್ರಮೀಳೆ, ಏ ನಾರಿ,
ಸುಮ್ಮನೆ ನನ್ನ ಮಾತಿಗೆ ಒಡಂಬಡು.
ಛೀ ಮೂರ್ಖಳೇ, ಕಾಡು ಕಲ್ಲಿನ ಮೇಲೆ ಮಳೆ ಬರುವುದುಂಟೆ, ಮಳೆ ಬಂದರೆ ಹಸಿಯಾಗುವುದುಂಟೆ, ಹಸಿಯಾದರೆ ಬಿತ್ತುವುದುಂಟೆ, ಬಿತ್ತಿದರೆ ಫಲ ಕೊಡುವುದುಂಟೆ, ಫಲ ಕೊಟ್ಟರೆ ಫಲ ಕೊಡುವುದುಂಟೆ, ಈ ಅರ್ಜುನ್ ನಿನ್ನ ಮಾತಿಗೆ ಒಡಂಬಡುವುದುಂಟೆ? ಇಲ್ಲೇ ಮಾತಿನ ಗಂಟೆ ಬಿಡು ನನ್ನ ತಂಟೆ, ಕಿತ್ತು ನಿನ್ನ ಪೇಟೆ.
ಪಾರ್ಥ,
ಏ ಸ್ತ್ರೀಯಳೇ,
ಗಂಟೆ ಪೆಂಟೆ ಅನ್ನಬೇಡ, ಸುಮ್ಮನೆ ನನ್ನ ಮಾತು ಕೇಳು.
ಗಂಟೆ ಬಂಟೆ ಬ್ಯಾಡಂದರೆ ಸುಮ್ಮನೆ ಹಿಡಿದ ಕುದುರೆಯನ್ನು ಬಿಟ್ಟು ಕಪ್ಪ ಕಾಣಿಕೆಯನ್ನು ಕೊಟ್ಟು ಕಳಿಸಿದ ಪ್ರಮೀಳೆ.
ಎಲ್ಲಿಗೆ ಹೋಗಬೇಕು?
ಕುದುರೆಯನ್ನು ಕೊಟ್ಟು ನಿನ್ನ ಅಂತಃಪುರಕ್ಕೆ ನೆಲೆ ಬ್ರಾಹ್ಮಣಿ.
ಇದೇ ನನ್ನ ಅಂತಃಪುರ.
ಏ ಸ್ತ್ರೀಯಳೇ, ಏ ನಾರಿ,
ಪ್ರಿಯ, ಬಾರ ಸುಂದರನೇ, ಬಾಳಿನ ಚಂದಿರನೇ, ಬಾರ ಸುಂದರನೇ, ಬಾಳಿನ ಚಂದಿರನೇ, ನಿನ್ನನ್ನು ಹುಡುಕುತ್ತ ಬಂದೆ, ಕೇಳನ್ನ ಮಾತನ್ನು ನೀನು. ಅನುರಾಗದ ಆಲಾಪನೆ ಆನಂದಿಸೋ. ಆ.
ನಿನ್ನಯ ರೂಪಕ್ಕೆ ಸೋತೆನು ನಾನು, ಓಡೋಡಿ ಬಂದೇನು ಇನಿಯ. ಎಲ್ಲಾಯ ಮಾತನ್ನು ಕೇಳೆಂದು ಹೇಳುವೆನು. ಆ ಆ ಓ. ಪಾರ್ಥ,
ಹೇ ಪ್ರಮೀಳೆ,
ನಿನ್ನ ರೂಪ ಲಾವಣ್ಯಕ್ಕೆ ನಾನು ಮನಸ್ಸೋತಿರುವೆನು.
ಹಾ
ವಿಜಯ,
ಹೇ ನಾರಿ,
ನಿನಗಾಗಿ ನಾನು ಒಲಿದು ಬಂದಿರುವೆನು.
ಹಾ
ಸತಿ ಸ್ಥಾನವನ್ನು ನೀಡು, ಮಾಂಗಲ್ಯವನ್ನು ಧರಿಸು.
ಹಾಗೆಲ್ಲ ಮಾತನಾಡಬಾರದು ಸ್ತ್ರೀಯಳೇ.
ಪ್ರಿಯ, ಎಷ್ಟು ಮಾತ್ರಕ್ಕೂ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ.
ಏ ಸ್ತ್ರೀಯಳೇ, ಕಂಡ ಕಂಡ ಪುರುಷರನ್ನು ಲಗ್ನ ಮಾಡಿಕೋ ಎಂದು ಕೇಳುವುದು ತರವಲ್ಲ ಸ್ತ್ರೀಯಳೇ.
ಕಂಡ ಕಂಡ ಪುರುಷರನ್ನು ನಾನು ಕೇಳಲಿಲ್ಲ, ನಿನ್ನನ್ನು ಕೇಳುತ್ತಿರುವೆನು.
ನಾನೇನು ನಿನ್ನ ಪತಿಯ ಸ್ತ್ರೀಯಳೇ ಕೇಳುವುದಕ್ಕೆ?
ಪ್ರಿಯ, ಸತಿಯಾಗಿ ಮಾಡಿಕೋ, ಪತಿಯಾಗುವೆ.
ಏ ಪ್ರಮೀಳೆ, ಕಂಡ ಕಂಡ ಪುರುಷರನ್ನು ಸತಿಯಾಗಿ ಮಾಡಿಕೋ ಎಂದು ಕೇಳುವೆಯಾ?
ಪಾರ್ಥ, ಕಳೆಯಬೇಡ ಹೊತ್ತು ವ್ಯರ್ಥ.
ಏ ಪ್ರಮೀಳೆ, ಅದು ಯಾತಕ್ಕೆ ಸ್ತ್ರೀಯಳೇ? ಆ ಹೇ ಸೋಜಿಗದ ಸಖಿಯಳೇ, ಜಗಜ್ಜಗಿಪ ರಾಜಮುಖಿಯಳೇ, ನಿನ್ನ ಮನದಾಸೆಯನ್ನು ಪೂರೈಸಿಕೊಳ್ಳಲಿಕ್ಕೆ ಇಂಥ ಬಣ್ಣಗಿತ್ತಿ ಮಾತುಗಳನ್ನು ಪಠಿಸುವಿಯಾ? ಏ ಮೂರ್ಖಳೇ, ತಂಡ ತಂಡದಿ ಬರುವ ವೈರಿಗಳ ಹೃದಯಗಳ ಸೀಳಿ ಮಂಡ ಎತ್ತದಂತೆ ಮಾಡಿದ ಗಂದುಗಲಿಯ ಮುಂದೆ ಬಳಿದ ಪುಷ್ಪಗಳಿಂದ ನಿನ್ನ ದೇಹವನ್ನು ಮರೆಸಿಕೊಂಡು ಪರಪುರುಷನಲ್ಲಿ ನಿನ್ನ ಕಾಮಿತಾರ್ಥವನ್ನು ಬೇಡಿಕೊಳ್ಳುವುದಕ್ಕೆ ನಿನಗೆ ಸ್ವಲ್ಪವಾದ ನಾಚಿಕೆ ಆಗುವುದಿಲ್ಲವೇ? ಲೇ ಸರ್ಪವೇಣಿ, ಈಗೋ ಇಲ್ಲಿ ಕುಳಿತಿರುವ ಸಭಾಜನರು ನಿನ್ನನ್ನು ಪತಿವ್ರತ ಎಂದು ಅನ್ನುವರೇ, ಧರ್ಮಾತ್ಮಳೆಂದು ಬಣ್ಣಿಸುವರೇ?
ಪಾರ್ಥ,
ನಾರಿ ನಾರಿ ಎಂಬ ಕುಲಕ್ಕೆ ನೀನೊಂದು ಅಪಚಾರಿ. ಅಲ್ಲೇ ನಿಂತು ಮಾತನಾಡಲೇ ಬಣ್ಣದ ಮಾತಿನ ವಯ್ಯಾರಿ.
ಪಾರ್ಥ,
ಲೇ ಪ್ರವೀಣೆ,
ನಾನೇನು ಅಲ್ಲೇ ನಿಂತುಕೊಂಡಿರುವೆ, ನೀನೇ ಮೇಲೆ ಮೇಲೆ ಬರುತ್ತಿರುವೆ.
ಏನು ಹೇಳಿ ಸ್ತ್ರೀಯಳೇ?
ಪಾರ್ಥ, ಎಲ್ಲ ಸಲ್ಲದ ಮಾತನ್ನಾಡಬೇಡ,
ಲೇ ಪ್ರವೀಣೆ, ಇದ್ದ ಮಾತನ್ನಾಡು ಸ್ತ್ರೀಯಳೇ.
ಹೊತ್ತು ಕಳೆಯಬೇಡ,
ಸಹಜವಾಗಿ ಕಳೆಯುವ ಸ್ತ್ರೀಯಳೇ, ಕುದುರೆಯನ್ನು ಬಿಡಿಸಿಕೊಂಡು ಹೋಗುವೆನು.
ಸಾಧ್ಯವಿಲ್ಲ.
ಅದು ಯಾತಕ್ಕೆ ಸಾಧ್ಯವಿಲ್ಲ?
ಈ ಪ್ರಮೇಳೆಯನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ.
ಯಾರನ್ನೊಡನೆ ಪಾಶುಪತಾಸ್ತ್ರವನ್ನು ಪಡೆದ ವೀರನಿಗೆ ನೀನು ತೀಡಾಗುವ ಸ್ತ್ರೀಯಳೇ.
ಅರ್ಜುನ, ಮುಕ್ಕಣ್ಣನನ್ನು ಗೆದ್ದಿರಬಹುದೇ ಹೊರತು ಈ ಪ್ರಮೇಳೆಯನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ.
ಏ ಪ್ರವೀಣೆ, ಛೀ ಮೂರ್ಖಳೇ, ಎಂತ ಕುಚೇಷ್ಟೆಯನ್ನು ಮಾತನಾಡುವಿ?
ಪಾರ್ಥ, ಮೂರು ಲೋಕದ ಗಾಂಡೀವಿ ಎಂಬ ನಿನ್ನ ಕಾಲ್ಪಿಂಡಿಯನ್ನು ಈ ಭೂಮಂಡಲದಲ್ಲಿ ಅಪ್ಪಳಿಸಿ ಬಿಡುವೆನು ನೋಡು.
ಏ ಪ್ರವೀಣೆ, ಈ ನಿಶಾಚರ ರಣದೋಳ್ ನಿನ್ನಮ್ಮೆನ್ನ ಖಡ್ಗಕ್ಕೆ ಆಹುತಿಯನ್ನು ಕೊಡದಿದ್ದರೆ ಪಾಶುಪತಾಸ್ತ್ರವನ್ನು ಎನ್ನ ಕೈಯಲ್ಲಿ ಹಿಡಿಯುವುದಿಲ್ಲ.
ಗಾಂಡೀವಿ, ಮೂರು ಲೋಕದ ಗಾಂಡೀವಿ ಎಂಬ ನಿನ್ನ ಗರ್ವವನ್ನು ಬಿಡು, ಎನ್ನ ಮಾತನ್ನು ಕೇಳು.
ಏ ಪ್ರಮೀಳೆ, ಅದು ಎಂದಿಗೂ ಸಾಧ್ಯವಿಲ್ಲ ಸ್ತ್ರೀಗಳೇ, ಅದು ಎಂದಿಗೂ ಸಾಧ್ಯವಿಲ್ಲ ಸ್ತ್ರೀಗಳೇ.
ಸಾಧ್ಯ ಮಾಡಿಕೋ. ಗಂಡನ್ನು ಕರಗಿಸುವಂತ ಶಕ್ತಿ ಹೆಣ್ಣಿನ ಕೈಯಲ್ಲಿರುವುದು.
ಹಾ ಲೇ ಪ್ರಮೀಳೆ,
ಪಾರ್ಥ, ಮೂರು ಲೋಕ ಗಂಡನೆಂಬು ಪ್ರಖ್ಯಾತಿ ಯಾರು ತಿಳಿಯರು ನಿನ್ನ ಈ ಸಂಪ್ರೀತಿ. ಆಗುವೆನು ನಿನ್ನ ಸಂಗಾತಿ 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 ಸಂಪ್ರೀತಿ ಸಂಗಾತಿ. ಮೂರು ಲೋಕ ಗಂಡ ನಂಬುವ ಪ್ರಖ್ಯಾತಿ ಯಾರು ತಿಳಿಯರು ನಿನ್ನ ಈ ಸಂಪ್ರೀತಿ. ಪಾರ್ಥ ಪ್ರಮೀಳರ ಮದುವೆ ನಡೆಯಲಿ ಶುಭಗಳಿಗೆ ಸಂಭ್ರಮ ಸಂಭ್ರಮ ದೈವ ತಂದ ನೇಮ. ಮೂರು ಲೋಕ ಗಂಡ ನಂಬುವ ಪ್ರಖ್ಯಾತಿ ಯಾರೋ ತಿಳಿಯರು ನಿನ್ನ ಸಂಪ್ರೀತಿ. ಪಾರ್ಥ, ವಿಜಯ,
ಏನಾರಿ?
ಸೀತಾ ಮಾತೆಯು ಶ್ರೀರಾಮಚಂದ್ರನನ್ನು ಪ್ರೀತಿಪಡಿಸಿದಂತೆ, ರತಿಯು ಮನ್ಮಥನನ್ನು ಬಯಸಿದಂತೆ ನಿನ್ನನ್ನು ಬಯಸಿರುವೆನೋ, ಪಾಣಿಗ್ರಹಣವನ್ನು ಮಾಡಿಕೋ.
ಹಾ ಏ ಮೂರ್ಖಳೇ, ಸೀತಾ ಮಾತೆಗೂ ರತಿ ದೇವಿಗೂ ನಿನ್ನಗೂ ಹೋಲಿಕೆಯೇ?
ಪಾರ್ಥ,
ಏ ಪ್ರಮೀಳೆ,
ಸುಮ್ಮನೆ ಎನ್ನ ಮಾತು ಕೇಳು.
ಅದು ಎಂದಿಗೂ ಸಾಧ್ಯವಿಲ್ಲ ಸ್ತ್ರೀಗಳೇ.
ವಿಜಯ, ಮದುವೆ ಮಾಡಿಕೊಂಡರೆ ಕಟ್ಟಿದ ಕುದುರೆಯನ್ನು ಬಿಡುವೆನು, ಕಪ್ಪ ಕಾಣಿಕೆಯನ್ನು ಒಪ್ಪಿಸುವೆನು, ನಿನಗೆ ನಾನು ಶರಣಾಗತಗಳಾಗುವೆನು.
ಏ ಪ್ರಮೀಳೆ,
ಕಂಡೆ ವಿಜಯ, ಆಗುವುದು ನಿನಗೆ ಜಯ.
ಥಳ ಥಳನೆ ಹೊಳೆಯುವ ಮುಂಗಾರು ಮಿಂಚಿನಂತೆ ಇವಳ ಮುದ್ದಾದ ಮುಖವನ್ನು ನೋಡಿ ಆಬಾಬಾಬಾಬಾಬಾಬಾಬಾಬಾ ಚಂದ್ರನು ನಾಚಿಕೆಯಿಂದ ಮಧ್ಯದಲ್ಲೇ ಕಪ್ಪಾದಂತೆ ಕಾಣುವುದು.
ಲೇ ಸ್ತ್ರೀಯಳೇ, ಆದರೆ ಇವಳ ನಡತೆಯನ್ನು ಹೀಗಿರುವುದು?
ಪಾರ್ಥ,
ಮಾತಿನಲ್ಲಿ ಯುದ್ಧವನ್ನು ಮಾಡುವುದಿಲ್ಲವೆಂದು ಹೇಳುವಳು, ಹಾಗೂ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸುವುದಿಲ್ಲವೆಂದು ಬೊಗಳುವಳು. ಇವಳು ಹೀನವಾದ ರತಿ ಸುಖಕ್ಕೆ ಮನಸ್ಸೋತು ಕಾಮದ ಭ್ರಾಂತಿಯಿಂದ ಪರಪುರುಷನನ್ನು ಬೇಡಿಕೊಳ್ಳುವುದನ್ನು ಕಂಡರೆ ಎನ್ನಗೆ ಬಹಳ ಸೋಜಿಗವಾಗಿ ಕಾಣುವುದು. ಲೇ ಸ್ತ್ರೀಯಳೇ, ಈ ಲೇ ಹೇ ಮುದ್ದು ಮೋಹನಾಂಗಿ, ನಮ್ಮ ಯಜ್ಞದ ಕುದುರೆಯನ್ನು ಕಟ್ಟಿ ಯುದ್ಧವನ್ನು ಮಾಡದೆ ಬದ್ಧ ಮನಸ್ಸುಗಳಾಗಿ ಬಿದ್ದು ಸಾಯುವಿಯಲ್ಲ.
ಪಾರ್ಥ ಲಲ್ಲ.
ಲೇ ಸ್ತ್ರೀಯಳೇ, ಈ ಮೂರ್ ಜಗದ ಸಿಂಹ ಗರ್ಜನ ಎಂಬ ಅರ್ಜುನನೆಂಬ ಕೀರ್ತಿಗೆ ಕೊಂದು ತರುವ ಸ್ತ್ರೀಯೇ, ಈ ಅರ್ಜುನನು ಒಪ್ಪುವನೇನೆ ಗಯ್ಯಾಳಿ? ನಿನ್ನ ಸರಿಮನೆತನದ ಹಿರಿಕಿರಿಯರು ನೋಡಿ ಇವಳಂತ ನೀತಿಗಟ್ಟ ವನಿತೆ ಎಂದು ಕೈ ಚಪ್ಪಾಳೆಯನ್ನು ತಟ್ಟಿ ಪಾರ್ಥನ ನಕ್ಕಾಳು.
ಪಾರ್ಥ.
ಲೇ ಮಾತಿನ ಗಯ್ಯಾಳಿ, ಸ್ತ್ರೀಯರ ಮಾತೇನು, ಸ್ತ್ರೀಯರ ನಡತೆಯೇನು, ಸ್ತ್ರೀಯರ ಧರ್ಮವೇನು?
ಹ್ಮ್
ಎಲ್ಲ ಈ ನೀತಿ ತಪ್ಪಿದ ಕೋತಿಯೇ, ಅಂಗನಾಮಣಿ ಅಂತಲೂ ಸರ್ವವಿದ್ಯೆ ನಿಪುಣೆಯಂತಲೂ ಹೇಳಿಕೊಂಡು ಈ ಮಲಯಾಳ ದೇಶಕ್ಕೆ ರಾಣಿಯಾಗಿ ನಿನ್ನ ದೇಶದ ಪ್ರಜರಂ ತಾಯಿಯೋಪಾದಿಯಲ್ಲಿ ಕಾಯುವುದಂಬಿಟ್ಟು ಇಂಥ ಕಿಂಚಿತ್ ಲೋಕಭ್ರಷ್ಟತೆಯನ್ನು ಬಿಡುವುದಾತಕ್ಕೆ?
ಋಷಿಕೇತು ಋಷಿಕೇತು ಬರ್ಬೇಕು.
ಲೇ ಸ್ತ್ರೀಯಳೇ, ಲೇ ಸ್ತ್ರೀಯಳೇ, ಸ್ತ್ರೀ ಜನ್ಮವೆತ್ತಿದ ಮೇಲೆ ಪವಿತ್ರವಾದ ಕಾರ್ಯಗಳನ್ನು ಮಾಡುತ್ತಾ ಪತಿವ್ರತ ಎಂಬ ಕೀರ್ತಿಯನ್ನು ಪಡೆದು ಸತ್ಪುತ್ರರನ್ನು ಪಡೆದು ಪಾಪ ಕಾರ್ಯಗಳಿಗೆ ಮನವಿಡದೆ ಇವಳೆಂಥ ದೃಢ ಮನಸ್ಸಿನ ಸ್ತ್ರೀಯಳೆಂದು ಪರಪುರುಷನ ಅನ್ನುವಂತೆ ಮಾಡಿಕೊಂಡರೆ ಜೀವನ ಸಾರ್ಥಕವಾಗುವುದು ನೋಡು.
ಹ್ಮ್
ಅದನ್ನು ಬಿಟ್ಟು ಸೊಲ್ಲಿ ಸೊಲ್ಲಿಗೆ ವಲ್ಲಭ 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 ಎಂದು ನೆನೆಸಬೇಡ ಸುಸತಿ. ಇದೇ ನಾನು ನಿನಗೆ ಹೇಳುವ ನೀತಿ. ಈ ನೀತಿಯಲ್ಲಿಯೇ ಇರಲಿ ಚಮತ್ಕೃತಿ.
ಪಾರ್ಥ,
ಹೇ ಪ್ರಮೀಳೆ,
ಬೇಡ ಬೇಡವೆಂದು ಮೇಲೆ ಮೇಲೆ ಬರುವೆಯಾ?
ಏನು ಸ್ತ್ರೀಯಳೇ? ಹೇ ಪ್ರಮೀಳೆ, ಹೇ ನಾರಿ, ಹಾ ಹೇಳು, ಮತ್ತೇನು ಮುಂದೆ ಹೇಳು. ಹೇ ಪ್ರಮೀಳೆ,
ಮುಂದೆ ನಾನು ಹೇಳಿದ್ರೆ ನೀನು ಕೇಳುವೆಯಾ?
ಸಹಜವಾಗಿ ಕೇಳುವುದಿಲ್ಲ ಸ್ತ್ರೀಯಳೇ, ಸಹಜವಾಗಿ ಕೇಳುವುದಿಲ್ಲ.
ಕೇಳುವೆಯಾ? ಲಲ್ಲ,
ಕುದುರೆಯನ್ನು ಬಿಡಿಸಿಕೊಂಡು ಹೋಗುವೆನು.
ಏನು ಬಿಡಿಸಿಕೊಂಡು ಹೋಗಿವೆ? ಹೇಳುವೆನ ಕೇಳು.
ಏ ಸ್ತ್ರೀಯಳೇ, ಏನು ಮಾತನಾಡಿದೆ?
ಇದ್ದ ಮಾತು ಹೇಳುವೆನೋ? ಹೇಳುವೆನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಬೆರೆಯಲಾಗಿದೆ, ಮಿಲನವಾಗಿದೆ, ನಿನ್ನ ಬಯಸಿದೆ, ನಿನ್ನ ಬಯಸಿದೆ, ನಾನು ನೀನು ಒಂದಾಗಿ ನಲೆ ನಲಿದು ಹಾಡುವ ಶುಭಯೋಗ ಕಾಣುವ ನಲಿ ನಲಿದು ಹಾಡುವ ಶುಭಯೋಗ ಕಾಣುವ. ಬೆರೆಯಲಾಗಿದೆ ಮಿಲನವಾಗಿದೆ ನಿನ್ನ ಬಯಸಿದೆ, ನಿನ್ನ ಬಯಸಿದೆ ನಾನು ನೀನು ಒಂದಾಗಿ ನಲೆ ನಲಿದ ಹಾಡುವ ಶುಭಯೋಗ ಕಾಣುವ. ನನ್ನ ಮುತ್ತೊಂದನ ಬಯಸಿ ಬಂದೆ ನಿನ್ನನ್ನು ಕೇಳುವೆ, ನನ್ನ ಮುತ್ತೊಂದನ ಬಯಸಿ ಬಂದೆ ನಿನ್ನನ್ನು ಕೇಳುವೆ. ನಿನ್ನನ್ನು ಬಿಡಲಾರೆ ಬಳಿಬಾರ ಪ್ರಿಯತಮ, ನಿನ್ನನ್ನು ಬಿಡಲಾರೆ ಬಳಿಬಾರ ಪ್ರಿಯತಮ. ನಾನು ನೀನು ಒಂದಾಗಿ ನಲೆ ನಲಿದು ಹಾಡುವ ಶುಭಯೋಗ ಕಾಣುವ, ನಲೆ ನಲಿದು ಹಾಡುವ ಶುಭಯೋಗ ಕಾಣುವ. ಪಾರ್ಥ,
ಏ ಪ್ರಮೀಳೆ,
ವ್ಯರ್ಥ ಮಾತನ್ನಾಡಬೇಡ, ವೇಳೆಯನ್ನು ಕಳೆಯಬೇಡ.
ಅದು ಯಾತಕ್ಕೆ ಕಳೆಯುವ ಸ್ತ್ರೀಯಳೇ?
ವಿಜಯ, ನಿನ್ನನ್ನು ನಂಬಿರುವೆನು, ಕುದುರೆಯನ್ನು ಕಟ್ಟಿರುವೆನು.
ಏ ನಾರಿ,
ವಿಜಯ, ಮದುವೆ ಮಾಡಿಕೋ, ಸತಿಪತಿಗಳಾಗೋಣ, ಸುಖದಿಂದ ಬಾಳೋಣ.
ಲೇ ಪ್ರಮೀಳೆ, ಅದು ಎಂದಿಗೂ ಸಾಧ್ಯವಿಲ್ಲ ಸ್ತ್ರೀಯಳೇ.
ಎನ್ನ ಮಾತನ್ನು ಕೇಳು, ಎನ್ನ ಆಸೆಯನ್ನು ಈಡೇರಿಸು ಪ್ರಿಯ, ಕೇಳು ಎನ್ನ ನುಡಿಯ.
ಋಷಿಕೇತು ಅರ್ಜೆಂಟ್ ಬರಬೇಕು.
ಪಾರ್ಥ,
ಅಹೇ ಪ್ರಮೀಳೆ,
ಹಾಗಾದ್ರೆ ಸ್ವಲ್ಪ ಹೊತ್ತು ವಿಶ್ರಮಿಸು, ಆಮೇಲೆ ನಿನ್ನನ್ನು ವಿಚಾರಿಸಿಕೊಳ್ಳುವೆನು.
ಹಾಗೆ ಆಗಲಿ ಪ್ರಮೀಳೆ.
ಋಷಿಕೇತು ಅರ್ಜೆಂಟ್.